ರಾತ್ರಿ ಆದ್ಮೇಲೆ ನಿಮ್ಮಿಯ ಮಕ್ಕಳು ನಿಮ್ಮಿ ಹತ್ರ,
ಅಮ್ಮ, ನಮಗ್ ಜೋರ್ ಹೊಟ್ಟೆ ಹಸಿತಿದೆ, ತಿನ್ನಕ್ಕೇನಾದ್ರು ಇದ್ರೆ ಕೊಡ್ತೀಯಾ?
ಇಷ್ಟು ರಾತ್ರಿಯಲ್ಲಿ ನಿಮ್ಗೋಸ್ಕರ ಏನ್ ತರ್ಲಿ ಮಕ್ಕಳೇ? ಸರಿ ಇರಿ, ಹೋಗಿ ಏನಾದ್ರೂ ಹುಡ್ಕೊಂಬರ್ತೀನಿ. ನಿಮ್ಮಿಯ ಮಧ್ಯರಾತ್ರಿಯಲ್ಲಿ ಗೂಡಿಂದ ಆಚೆ ಬಂದು ಆಹಾರಕ್ಕೋಸ್ಕರ ಹುಡುಕ್ತಿರುತ್ತೆ. ಅದಕ್ಕೆ ಒಂದು ದಾಳಿಂಬೆ ಬೀಜ ಸಿಗುತ್ತೆ. ಅದನ್ನ ಎತ್ಕೊಂಡು ಗೂಡಿನ ಕಡೆ ಹೋಗುತ್ತೆ. ದಾರಿಯಲ್ಲಿ ಅದಕ್ಕೆ ಚಮ್ಕೇಲಿ ಪಕ್ಷಿ ಸಿಗುತ್ತೆ. ಅದು ಪಾಪ ಅಳ್ತಾ ಇರುತ್ತೆ. ಏನಾಯ್ತು ತಂಗಿ? ನೋಡಕ್ಕೆ ನೀನ್ ತುಂಬಾ ಸುಂದರವಾಗಿದ್ಯಾ, ಆದ್ರೆ ನೀನ್ ಯಾಕೆ ಅಳ್ತಿದ್ಯಾ? ನನಗೆ ಮೈ ಹುಷಾರಿಲ್ಲ, ಅದು ಅಲ್ದೆ 5 ದಿನದಿಂದ ಉಪವಾಸ ಇದ್ದೀನಿ, ನಾನು ಏನೂ ತಿಂದಿಲ್ಲ. ತಗೋ, ನನ್ನತ್ರ ಈ ಒಂದು ಬೀಜ ಇದೆ, ತಗೋ ನೀನ್ ಇದನ್ ತಿನ್ನು. ಮೈ ಹುಷಾರಿಲ್ದೆ ಇರುವ ನನ್ನ ಮಕ್ಕಳಿಗೆ ಇದನ್ನ ನಾನು ತಗೊಂಡು ಹೋಗ್ತಾ ಇದ್ದೆ, ಆದ್ರೆ ನಿನ್ನ ನೋಡಿದ್ರೆ ನೀನ್ ತುಂಬಾ ಹಶುನಲ್ಲಿರೋ ತರ ಇದೀಯಾ.